ಈ ಚೆನ್ನಾಗಿದೆ, ಇಷ್ಟ ಆಯ್ತಾ ರುಕ್ಮಿಣಿ? ಹ್ಞೂ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಂಟಿ ಮಾತ್ರ. ಹಾಂ, ಚೆನ್ನಾಗಿ ಮಾಡ್ತಾರಲ್ಲ ಅಡುಗೆ ಎಲ್ಲ. ಹ್ಞೂ, ಅವ್ವ ಅಡುಗೆನೂ ಹೊಸಿ ಚೆನ್ನಾಗಿ ಮಾಡೋಕ್ಕಿಲ್ಲ, ಭಾರಿ ಚೆನ್ನಾಗಿ ಮಾಡ್ತದೆ. ಹ್ಞೂ, ನನಗೂ ತುಂಬ ಇಷ್ಟ ಆಯಿತು. ಇಲ್ಲಿ ಅಡುಗೆ ಎಲ್ಲ ಮಾಡ್ತಿದ್ರಲ್ಲ, ಎಲ್ಲ ಇಷ್ಟ ಆಯಿತು. ನಾನು ಒಂದೊಂದೆರಡು ಅಡುಗೆ ಎಲ್ಲ ಕಲ್ತ್ಕೊಂಡಿದ್ದೀನಿ. ಆಂಟಿ ಅವತ್ತು ಇದು ಮಾಡಿದ್ರಲ್ಲ, ಏನು ಇದು ತಿಳಿ ಸಾಂಬಾರು, ತುಂಬ ಚೆನ್ನಾಗಿ ಸಿಂಪಲಾಗಿ ಮಾಡಿಬಿಟ್ರು ಬೇಳೆ ತಿಳಿ ಸಾಂಬಾರು. ನಾನು ಪೌಡ್ರ್ ಹಾಕ್ಬಿಟ್ಟು ಪೌಡ್ರ್ ಹಾಕ್ಬಿಟ್ಟು ತಿಳಿ ಸಾಂಬಾರು ಮಾಡ್ತಿದ್ದೆ. ಆಂಟಿ ಪೌಡ್ರು ಹಾಕಲಿಲ್ಲ, ಏನೂ ಹಾಕಲಿಲ್ಲ. ನಾರ್ಮಲಾಗಿ ಮನೇಲಿರೋ ಪೌಡ್ರನ್ನೇ, ಖಾರ ಪೌಡ್ರ್, ಮಮ್ಮಿ ಸಾಂಬಾರು ಪೌಡ್ರ್ ಇದೆಯಲ್ಲ, ಅದನ್ನೇ ಹಾಕ್ಬಿಟ್ಟು ಮಾಡಿಬಿಟ್ಟು ಮಾಡಿಬಿಟ್ರು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ತುಂಬ ಅಡುಗೆ ಕಲ್ತ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ದಿನ ಇಲ್ಲಿ ಇದ್ಬಿಟ್ರೆ ಮಾತ್ರ ಆಂಟಿ ಥರನೇ ಅಡುಗೆ ಕಲ್ತ್ಕೊಬಿಡ್ತೀನಿ ನಾನು. ಆಂಟಿ ಎಲ್ಲ ಥರ ಅಡುಗೆ ಮಾಡ್ತಾರಲ್ಲ, ನಿಮಗೂ ಬರುತ್ತಾ ಎಲ್ಲ ಥರ ಅಡುಗೆ? ಏ, ನಾನು ಇಲ್ಲ, ಎಲ್ಲ ಥರನೂ ಬರೋಕ್ಕಿಲ್ಲ. ಅವು ನಂಗೆ ಚೆನ್ನಾಗಿ ಮಾಡೋಕ್ಕೆ ಬರೋಕ್ಕಿಲ್ಲ. ಒಟ್ಟಿಗೆ ತಿನ್ನ ನಾಷ್ಟಗಳು, ಅಡುಗೆ, ಸಂಜೆಗೆ ಊಟ ಅಂತೇಳಿ ಮಾಡ್ತೀನಿ. ಏನೋ ಅವು ನನಗೆ ಹಳೆವು ಹಳೆ ಕಾಲದವೆಲ್ಲ ಬರೋಕ್ಕಿಲ್ಲ. ಅಲ್ಲ, ಕಲ್ತ್ಕೋಬೇಕು ತಾನೇ, ಆಂಟಿ ಹತ್ರದಲ್ಲೇ ಜೊತೆಲೇ ಇದ್ದಾರೆ. ಏ ಸಾಕು ಬಿಡು ರುಕ್ಮಿಣಿ, ಮಾಡೋಕ್ಕೆ ಸಾಕು ತಾನೇ. ಏನಾದ್ರು ಗೊತ್ತಿತ್ತಂಗಿಲ್ಲ ಅಂದರೆ ಒಂದು ಫೋನ್ ಮಾಡ್ತೀನಿ, ಅವ್ವ ಹೇಳ್ಕೊಡ್ತದೆ ಅಷ್ಟೇ. ನಾನು ಮನೆಗೆ ಹೋಗ್ಬೇಕಾದ್ರೆ ಆಂಟಿ ನಂಬರ್ ಇಸ್ಕೊಬಿಡ್ತೀನಿ. ಇನ್ಮೇಲಿಂದ ನನಗೆ ಏನಾದ್ರು ಅಡುಗೆ ಬರೋದಿಲ್ಲ ಅಂದರೆ ಆಂಟಿ ಹತ್ರ ಕೇಳಿಬಿಟ್ಟು ಕಲ್ತ್ಕೊತೀನಿ. ಅತ್ತೆನೂ ಅಷ್ಟೇ, ಅತ್ತೆನೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅವರು ಅಷ್ಟೇ, ಅವರೇ ಅಡುಗೆ ಮಾಡ್ತಿದ್ರು ಅಡುಗೆ ಮಾಡ್ತಿದ್ರು. ಅಂದರೆ ನಮ್ಮ ಮನೇಲಿ ಕೆಲಸದವ್ರು ಇದ್ದಾರಲ್ಲ, ಅದಕ್ಕೋಸ್ಕರ ನಾವು ಕಲಿಯೋದಕ್ಕೆ ಸೋಂಬೇರಿತನ ಮಾಡ್ತೀವಿ ಅಷ್ಟೇ. ಕೆಲಸ ಕೆಲಸದವ್ರು ಇಲ್ಲ ಅಂದರೆ ನಾವೇ ಕಲ್ತ್ಕೊಂಡು ಕಷ್ಟಪಟ್ಟು ಮಾಡೋಣ ಅನ್ಕೊಂತೀವಿ. ಅದೇ ಯಾರು ಕೆಲಸದವ್ರು ಬಂದ್ಬಿಟ್ರೆ ಅಯ್ಯೋ ಅವರೇ ಇದ್ದಾರಲ್ಲ ಮಾಡ್ಕೋತಾರೆ ಅಂತ. ನಿಮಗೆ ಒಳ್ಳೆ ಆರಾಮ ತಗೊಳ್ಳಿ, ಮನೆ ಕೆಲಸನೂ ಮಾಡಂಗಿಲ್ಲ, ಏನೂ ಇಲ್ಲ. ಅಯ್ಯೋ ನಮಗೇನು ಆರಾಮ ಅಂತ ಹೇಳ್ತೀರಾ? ಏ ಇದ್ದಿದ್ದೇ ಅಲ್ವಾ, ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತು. ಹಂಗಾರೆ ನೀವು ಈಗ ಕೆಲ್ಸಕ್ಕೆ ಹೋಯ್ಕಿಲ್ಲ ಅಂತಿದ್ದೀರಿ, ಯಾವಾಗಲೂ ಮನೇಲಿರೋದೆಯಾ? ಇಲ್ಲ ಇಲ್ಲ, ಮೊದಲು ನಾನು ಕಂಪ್ನಿಗೆ ಹೋಗ್ತಿದ್ದೆ. ನೈಟ್ ಡ್ಯೂಟಿ ಎಲ್ಲ ಆಗ್ತಿದ್ರು, ಬೆಳಿಗ್ಗೆ ಎಲ್ಲ ಆಗ್ತಿದ್ರು, ಕಂಪ್ನಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಮದುವೆ ಆದಮೇಲೆ ನಿಮ್ಮ ಅಣ್ಣ ಹೇಳಿದ್ರು, ಬೇಡ ಬಿಡಿ, ಹೋಗೋದೇನು ಬೇಡ ಅಂತ ಹೇಳಿದ್ರು. ಹ್ಮ್, ಸರಿ, ನಾನು ಬೆ ಹಾಗೆಲ್ಲ ಮಾಡಿ ಮಾಡಿ ತುಂಬ ಬೆನ್ನೋವೆಲ್ಲ ಬರ್ತಿತ್ತು. ಸುಮ್ಮನೆ ಯಾಕೆ, ಆ, ಹೇಗಿದ್ರು ಬೇಡ ಅಂತಿದ್ದಾರೆ. ಆ, ನಾನು ಕಷ್ಟಪಟ್ಟು ತಿಂಗಳಲ್ಲಿ ಸಂಪಾದನೆ ಮಾಡ್ಕೊಳ್ಳೋದ, ಇವರು ಒಂದು ವಾರದಲ್ಲೇ ಸಂಪಾದನೆ ಮಾಡ್ಕೊತಾರೆ, ಏನೋ ಅವಶ್ಯಕತೆ ಇಲ್ವಲ್ಲ ಅಂದ್ಬಿಟ್ಟು ನಾನು ಹೋಗಲಿಲ್ಲ. ಆಮೇಲೆ ಇವರು ಕೆಲಸ ಬಿಟ್ಬಿಟ್ರಲ್ಲ ಗೌರ್ಮೆಂಟ್ ಜಾಬು, ಆಗ ಮಾವ ಅವರು ಆಪ್ರೇಷನ್ ಆಯಿತು. ಆವಾಗ ಇರೋದನ್ನೆಲ್ಲನೂ ಫ್ಯಾಕ್ಟ್ರಿ ಇದನ್ನೆಲ್ಲನೂ ಇವ್ರಿಗೆ ವಹಿಸ್ಕೊಟ್ಬಿಟ್ರು ಜವಾಬ್ದಾರಿ. ಆ, ಜವಾಬ್ದಾರಿ ವಹಿಸ್ಕೊಟ್ರಲ್ಲ, ಅವಾಗ ಅವರು ಹೋಗ್ತಿದ್ರಲ್ಲ, ಜೊತೆಲಿ ನಾನು ಹೋಗ್ತಿದ್ದೆ. ಸಣ್ಣ ಪುಟ್ಟ ಲೆಕ್ಕ ಅದು ಇದು ನೋಡ್ಕೊತಾ ಇದ್ವಿ. ಇವಾಗ ಇಬ್ಬರು ಹೋಗ್ತೀವಿ. ಏ, ಹೋಗ್ಬಿಟ್ಟು ಏನಾದ್ರು ಕಡ್ದು ಕಟ್ಟೆ ಹಾಕೋಂಥ ಕೆಲಸ ಏನಿಲ್ಲ. ಅಲ್ಲೇನೂ ಒಂದು ಜಾಸ್ತಿ ಕೆಲಸ ಏನಿರೋದಿಲ್ಲ, ಎತ್ತಿ ಮಡಗಿ ಇಳ್ಕೊಂಥ ಕೆಲಸ ಏನಿಲ್ಲ. ಆ ಮಾಮೂಲಿ ಸಣ್ಣ ಪುಟ್ಟ ಲೆಕ್ಕದ್ದು. ಆ, ನಿಮ್ಮ ಅಣ್ಣ ಇನ್ನು ಸೂರ್ಯ ಇದ್ದಾರಲ್ಲ, ಅವರು ಏನಾದ್ರೂ ಇಲ್ಲಿ ಸುಮ್ಮನೆ ಇದ್ದರೆ ಏನದೆಲ್ಲ ನಾನೇ ನೋಡ್ಕೊತೀನಿ. ಇಲ್ಲ ನಾನು ನೋಡ್ಕೊತೀನಿ ಬಿಡ ಅಂದರೆ ನನ್ನ ಪಾಡಿಗೆ ನಾನು ಅಲ್ಲೇ ಓಡಾಡ್ಕೊಂಡು ಅಲ್ಲಿ ಕೆಲಸ ಎಲ್ಲ ಮಾಡ್ತಿರ್ತಾರಲ್ಲ, ಅದು ಕ್ಲೀನ್ ಎಲ್ಲ ಹೇಗಿದೆ ಅದು ನೋಡಿಕೊಂಡು ಮ್ಯಾನೇಜರ್ ಹತ್ರ ಲೆಕ್ಕ ಎಲ್ಲ ತಗೊಂಡು ಆ, ಬರ್ತೀವಿ ಅಷ್ಟೇ. ಅಲ್ಲಿ ಜಾಸ್ತಿ ಹೊತ್ತಿರೋದಿಲ್ಲ. ನಾವು ಹೋದರೆ ನಾನಂತೂ ಜಾಸ್ತಿ ಟೈಮ್ ಇರೋದಿಲ್ಲ. ಇವರು ತುಂಬ ಹೊತ್ತು ಅಲ್ಲೇ ಇದು ಮಾರ್ನಿಂಗ್ ಹೋಗ್ತಾರೆ, ಸಂಜೆ ಈವ್ನಿಂಗ್ ಅಷ್ಟೊತ್ತಲ್ಲಿ ಬಂದುಬಿಟ್ಟು ಎಲ್ಲ ಕೆಲಸ ಎಲ್ಲ ಮಾಡ್ಕೊತಾರೆ. ಆ, ಇ- ಇವಾಗ ನಾನು ಪ್ರೆಗ್ನೆಂಟ್ ಆದ್ನಲ್ಲ, ಅವಾಗ ಹೇಳಿದ್ರು ಸೂರ್ಯ ಅವರು, ಬೇಡ ಇವಾಗ ಏನು ಮಾಡೋದಕ್ಕೆ, ಪಾಪು ಎಲ್ಲ ಆದಮೇಲೆ ಬೇಕಾದರೆ ಬಂದ್ರಾಯಿತು, ಮನೇಲಿ ರೆಸ್ಟ್ ಮಾಡಿ ಅಂತ ಹೇಳಿದ್ರು. ಆ, ಸರಿ, ಇನ್ನೇನು ಅವರು ನನ್ನ ಒಳ್ಳೇದಕ್ಕೆ ಅಲ್ವಾ ಹೇಳೋದು ಅಂದ್ಬಿಟ್ಟು ನಾನು ಸುಮ್ಮನಾದೆ. ಹಾಗೇನೆ ಈಗ ಒಯ್ಕಿಲ್ಲ? ಇಲ್ಲ ಇಲ್ಲ, ಇವಾಗ ಸದ್ಯಕ್ಕೆ ಹೋಗ್ತಾ ಇಲ್ಲ. ಆಮೇಲೆ ಬೇಕಾದರೆ ಪಾಪು ಎಲ್ಲ ಆದಮೇಲೆ ಆಮೇಲೆ ಹೋಗ್ತೀವಿ.
ಆಮೇಲೆ ಹೋಗ್ತೀನಿ, ಆರಾಮಾಗಿ ನೋಡ್ಕೊಂಡು ಬರ್ತೀನಿ. ಮನೇಲಿದ್ದು ಏನು ಮಾಡಲಿ, ಮನೇಲಿ ಕೆಲಸದವರು ಬರ್ತಾರೆ. ಸುಮ್ಮನೆ ಮನೇಲಿ ನನಗೂ ಬೇಜಾರಾಗುತ್ತೆ. ಆ, ಅದಕ್ಕೆ ಅಲ್ಲಿಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಟೈಮ್ ಪಾಸ್ ಆದಂಗೆ ಆಗುತ್ತೆ. ಅತ್ತೆ ಮನೇಲಿದ್ದರೆ ನನಗೇನು ಅನ್ಸಲ್ಲ. ಏನಾದರೂ ಅವ್ರಿಗೆ ಕೆಲಸ ಏನಾದರೂ ಮಾಡ್ಕೊಡೋದು, ಓಡಾಡ್ಕೊಂಡಿರೋದು, ಆ ಥರ ಮಾಡ್ಬೋದು. ಇವಾಗ ಅತ್ತೆಯವರೆಲ್ಲ ಅಲ್ಲಿಗೆ ಹೊರಟೋದ್ರಲ್ಲ ಅಜ್ಜಿ ತಾತನ ಜೊತೆ ಇರೋದಕ್ಕೆ. ಆಮೇಲೆ ಮಾವನಿಗೆ ಹುಷಾರಿರಲಿಲ್ಲ, ಒಂಥರ ಬೇಜಾರಲ್ಲಿದ್ದರು. ಅವ್ರಿಗೊಂದು ಸ್ವಲ್ಪ ಖುಷಿಯಾಗಲಿ ಅಂತ ಅತ್ತೆ ಅಲ್ಲಿಗೆ ಕರ್ಕೊಂಡೋದ್ರು. ಇವಾಗ ಓಕೆ, ಪರವಾಗಿಲ್ಲ. ಆ, ಮಾವ ಎಲ್ಲ ಹುಷಾರಾಗಿದ್ದಾರೆ, ಆ, ಅಜ್ಜಿ ತಾತ ಎಲ್ಲ ಆ, ಚೆನ್ನಾಗಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರ ಖುಷಿನೇ ಇಂಪಾರ್ಟೆಂಟ್ ಅಲ್ವಾ, ಅವ್ರಿಗೂ ವಯಸ್ಸಾಗಿದೆ, ಇರಲಿ ಹಳ್ಳಿಲಿ ಅಂತ ಸುಮ್ಮನಾಗಿದ್ವಿ. ಹಂಗಾರೆ ಅಜ್ಜಿ ತಾತ ಎಲ್ಲವ ಹಳ್ಳಿಲವ್ರೆ? ಇಲ್ಲ, ಅಜ್ಜಿ ತಾತ ಅವರೆಲ್ಲ ಹಳ್ಳಿಲಿಲ್ಲ, ನಮ್ಮ ಮನೇಲಿದ್ದಾರೆ ಇವಾಗ. ನಾನು ಪ್ರೆಗ್ನೆಂಟ್ ಆಗಿದ್ದಂತ ಹೇಳಿದ್ನಲ್ಲ ಅತ್ತೆಗೆ, ಅದಕ್ಕೆ ಅದಕ್ಕೆ ನೋಡೋಕೆ ಅಂದ್ಬಿಟ್ಟು ಬಂದಿದ್ದಾರೆ. ಅಜ್ಜಿ ತಾತ ಆಮೇಲೆ ಅತ್ತೆ ಮಾವ ಎಲ್ಲ ಇಲ್ಲೇ ಇದ್ದಾರೆ. ಆ, ನಾವು ಅವ್ರನ್ನ ಅದಕ್ಕೋಸ್ಕರನೇ ನಾನು ಹೋಗ್ಬೇಕು ಹೋಗ್ಬೇಕು ಅಂತ ಅಂತಿದ್ದು. ಇಲ್ಲಾಂದ್ರೆ ಆರಾಮಾಗಿರ್ಬೋದಾಗಿತ್ತು. ಪಾಪ ಅಜ್ಜಿ ತಾತ ಎಲ್ಲ ನಮ್ಗೆ ನೋಡೋಕೆ ಬಂದಿದ್ದಾರೆ, ನಾವು ಬಂದಿಲ್ಲಿ ಕೂತಿದ್ದೀವಲ್ಲ ಅಂತ. ಅಯ್ಯೋ, ಇನ್ನೊಂದು ದಿನ ತಾನೇ ಹೆಂಗೋ ಕಾಲ ಕಳ್ಕೊಳ್ಳಿ, ಇವತ್ತೊಂದು ದಿವಸ ನಾಳೆ ಒಂದು ದಿವಸ ಕಾಲ ಕಳ್ಕೊಂಡ್ರೆ ಏನೋ ಇದಾಯ್ತದಲ್ಲ. ಬೀಗ್ರೂಟ ಮುಗಿಸ್ಕೊಂಡು ಹೋಗಿವ್ರಿ. ಆಮೇಲೆ ಅಜ್ಜಿ ತಾತ ಎಲ್ಲ ಊರಿಗೆ ಹೋದ್ಮೇಲೆ ಬನ್ನಿ ವಾಪಸ್ಸು, ಆಯ್ತಾ ರುಕ್ಮಿಣಿ? ಆಮೇಲೆ ಬರ್ದಂಗೆ ಆಗ್ಬಿಟ್ಟಿರಿ, ಏನು ಫ್ಯಾಕ್ಟ್ರಿಗೆ ಹೋಯ್ಕಿಲ್ಲ ಅಂತಿದ್ದೀರಿ, ಕೆಲ್ಸಕ್ಕೆ ಹೋಯ್ಕಿಲ್ಲ ಅಂತಿದ್ದೀರಿ, ಹೆಂಗಿರು ಮನೇಲಿ ತಾನೇ ಇರೋದು, ಇಲ್ಲೇ ಬನ್ನಿ. ಅವ್ವ ಹೆಂಗಿರೋ ಅಚ್ಚುಕಟ್ಟಾಗಿ ಅಡುಗೆ ಮಾಡ್ತಿದ್ದೆ, ಆರಾಮಾಗಿ ಊಟ ಮಾಡ್ಕೊಂಡು ಆರಾಮಾಗಿರಿವ್ರಂತೆ. ಇಷ್ಟು ಹೇಳ್ತಿದ್ರಲ್ಲ, ನನಗಂತೂ ತುಂಬ ಖುಷಿ ಆಯಿತು. ಫ್ರೀ ಆದಾಗ ಒಂದೊಂದ್ಸಲ ಬರ್ತೀನಿ ಆಯಿತಾ? ಏ ಒಂದೊಂದ್ಸಲೇನೋ ಬಂದೆ ಆರಾಮಾಗಿರಿ. ಇಲ್ಲಿ ಹೇಳೋರು ಯಾರಿದ್ದರು ಕೇಳೋರು ಯಾರಿದ್ದರು ಬನ್ನಿ, ಇಷ್ಟ ಆದಾಗ ಬನ್ನಿ. ಸೂರ್ಯನೂ ಏನು ಬೇಡ ಅನ್ನೋಕ್ಕಿಲ್ಲ, ಕರ್ಕೊ ಹೋಗಿ ಅಂದರೆ ಕರ್ಕೊಬರ್ತದೆ. ಆದರೂ ಸೂರ್ಯನ ಭಾರಿ ಒಳ್ಳೇದು. ನೀವಂತೂ ಪುಣ್ಯ ಮಾಡಿದ್ರಿ ಬಿಡಿ ಸೂರ್ಯನನ್ ಪಡೆಯೋಕ್ಕೆ. ಆ, ಸೂರ್ಯನ ಚೆನ್ನಾಗಿ ನೋಡ್ಕೊಬಿಟ್ರೆ ಸೂರ್ಯನೂ ಅಷ್ಟೇ ಜೀವನ ಕೊಡ್ತದೆ. ಹೌದು, ಅವರಂತೂ ತುಂಬ ಒಳ್ಳೆಯವರು. ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾರೆ ಗೊತ್ತಾ ನಮ್ಮನ್ನೆಲ್ಲರೂ. ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೆ ಅವ್ರು ಪಡೆಯೋದಕ್ಕೆ. ಅದಕ್ಕೋಸ್ಕರನೇ ನಾನು ಅವ್ರನ್ನ ಬಿಟ್ಕೊಡೋದಿಲ್ಲ ಎಷ್ಟೇ ಕಷ್ಟ ಆದ್ರೂ. ಅಲ್ಲ, ಬೇರೆಯವರು ಯಾರಾದರೂ ಆಗಿರಲಿ ಅಷ್ಟು ಯಾರು ಸಪೋರ್ಟ್ ಮಾಡೋದಿಲ್ಲ ಹೆಂಡ್ತಿರಿಗೆ. ಇವರು ಒಂದ್ಸಲ ಹೇಳಿದ್ರೆ ಸಾಕು, ಅರ್ಥ ಮಾಡ್ಕೊಬಿಡ್ತಾರೆ ಎಂಥದ್ದಾದ್ರೂ. ಆಮೇಲೆ ಈಕ್ವಾಲಿಟಿ ಕೊಡ್ತಾರೆ ಮನೇಲಿ. ನೀವು ಹಂಗೆ, ನಾವು ಹಿಂಗೆ, ನೀವು ಹೆಂಗಸರು, ಆ ಥರ ಏನು ಪಾರ್ಶಿಯಾಲಿಟಿ ಮಾಡೋದಿಲ್ಲ. ಆಮೇಲೆ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಆಮೇಲೆ ನಂದಿನಿ ನಾನು ಇಬ್ಬರೂ ಬೇರೆ ಬೇರೆ ಥರ ನೋಡ್ಕೊಳ್ಳಲ್ಲ ಅವರು, ಇಬ್ಬರೂ ಒಂದೇ ಥರ ನೋಡ್ಕೋತಾರೆ. ಅರೆ ನಂದಿನಿ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಿಲ್ಲ, ಸುಮ್ಮನೆ ರೇಗಾಡ್ತಾ ಇರ್ತಾಳೆ ಪದೇ ಪದೇ. ಆ, ಸೂರ್ಯ ಅವ್ರಿಗೂ ಬೇಜಾರಾಗುತ್ತೆ. ಆಮೇಲೆ ಅವಳು ಆ ಥರ ರೇಗಾಡ್ತಾಳೆ, ನಾನು ಮ- ಮತ್ತೆ ಅವ್ರನ್ನ ಇನ್ನೂ ಕೋಪ ಬರ್ಸೋದು, ಆಮೇಲೆ ಇನ್ನೂ ಬೇಜಾರು ಮಾಡೋದಾದ್ರೆ ಅವ್ರು ತುಂಬ ಬೇಜಾರು ಮಾಡ್ಕೊಬಿಡ್ತಾರೆ. ಆಮೇಲೆ ಅವರು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಎಷ್ಟು ಖುಷಿಯಾಗಿರ್ತಾರೆ ಅಷ್ಟೇ ಬೇಜಾರು ಮಾಡ್ಕೊಬಿಡ್ತಾರೆ. ಅದಕ್ಕೆ ನಾನು ಏನೂ ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ಅಲ್ಲ, ನೀವು ಮದುವೆ ಅದೇ ಅಂತ ಅಂತಿದ್ದೀರಿ, ಹೆಂಗೆ ಮದುವೆ ಆದ್ರಿ? ಸೂರ್ಯನ್ಗಾಲೆ ಮದುವೆ ಆಗಿತ್ತು ತಾನೇ? ಬಿಡಿ, ಅದು ಬೇರೆ ಏನಕ್ಕೆ ಕೇಳೋದು, ಬೇಡ ಬಿಡಿ. ಸಿಕ್ಕಿಲ್ಲ ಹೇಳಿ, ಆಮೇಲೆ ಯಾರು ಕೇಳಿಸ್ಕೊಂಡು ನಗಿಗಾಡ್ಬಿಟ್ಟಾರೆ, ಬೇಡ ಬಿಡಿ. ಅಯ್ಯೋ ಇಲ್ಲ ಕತಿ ಹೇಳೋ ರುಕ್ಮಿಣಿ, ನಾನು ಯಾರು ಕೇಳನೆ? ಅಯ್ಯೋ ಹೇಳ್ಬೇಕು ಅಂತ ಈ ಥರ ಫೋರ್ಸ್ ಮಾಡ್ತೀರಾ? ಸರಿ ಬಿಡಿ. ಅಂದರೆ ನಾನು ಮೊದಲು ಕೆಲ್ಸಕ್ಕೆ ಹೋಗ್ತಿದ್ನಲ್ಲ, ಆವಾಗ ನಾನಿಲ್ಲಿ ಬಾಡಿಗೆ ಮನೆ ಅನ್ಕೊ ಬಂದೆ. ನನಗೆ ಸೂರ್ಯ ಅವ್ರಿಗೆ ಮದುವೆ ಆಗಿರೋ ವಿಚಾರ ನನಗೆ ಗೊತ್ತಿರಲಿಲ್ಲ. ನಂದಿನಿ ಇವ್ರ ಮನೇಲಿ ಇರಲಿಲ್ವಲ್ಲ, ಮೋಸ್ಟ್ಲಿ ಜಗಳಾಡ್ಕೊ ಬಂದಿರ್ಬೋದು ಅಂತ ಅನ್ಕೊತೀನಿ. ಇವಾಗ ಜಗಳಾಡ್ಕೊಂಡೇ ಬಂದಿರೋದು ಅನ್ಸುತ್ತೆ. ಆವಾಗ ಆ, ಸೂರ್ಯ ಅವ್ರು ನೋಡ್ತಾ ಇರ್ತಿದ್ನಲ್ಲ ನಾನು, ಅಯ್ಯೋ ಎಲ್ಲ ಮದುವೆ ಆಗಿಲ್ವೇನೋ, ಅದು ತುಂಬ ಒಳ್ಳೆ ಹುಡುಗ ಅಂದ್ಕೊಂಡು ನಾನು ಅವ್ರನ್ನ ಪ್ರೀತಿಸೋಕೆ ಶುರು ಮಾಡಿಬಿಟ್ಟೆ. ಆದರೆ ಅವ್ರಿಗೆ ಮದುವೆ ಆಗಿದೆ. ನಾನು ಒಂದ್ಸಲಿ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದೆ. ಅದಕ್ಕೆ ಅವರು ಬೇಡ, ನಾನು ಮದುವೆ ಆಗಿದೆ, ಆ, ನಾನು ಒಬ್ರನ್ನ ಮದುವೆ ಆಗಿದ್ದೀನಿ ಆಲ್ರೆಡಿ, ಮತ್ತೆ ನಾನು ಮದುವೆ ಆಗೋಕ್ಕಾಗೋದಿಲ್ಲ, ಸಾರಿ ಅಂದ್ಬಿಟ್ಟು ರಿಜೆಕ್ಟ್ ಮಾಡಿಬಿಟ್ಟದ. ಅಲ್ಲ, ಸೂರ್ಯನವ್ರನ್ನ ಒಂದು ಸಲ ನೋಡಿದ ತಕ್ಷಣ ಇಷ್ಟಪಟ್ಬಿಟ್ರೆ? ಅಯ್ಯೋ ಇಲ್ಲ, ಬಾಡಿಗೆಗಿದ್ನಲ್ಲ, ಆಮೇಲೆ ಏನಾದರೂ ಬಾಡಿಗೆಗೆ ಏನಾದರೂ ಕೊಡೋಕೆ ಬರ್ತಾಯಿದ್ದೆ. ಬಾಡಿಗೆನ ಆಂಟಿಯವ್ರಿಗೆ ಕೊಡ್ತಾಯಿದ್ದೆ, ಇಲ್ಲ ಗೂಗಲ್ ಪೇ ಮಾಡ್ತಿದ್ದೆ. ಏನಾದರೂ ಮನೆಗೇನಾದ್ರು ಪ್ರಾಬ್ಲಮ್ ಆಗ್ತಾಯಿತ್ತಲ್ಲ, ವಾಟರ್ದು ಕರೆಂಟ್ದು, ಆವಾಗ ಬರ್ತಾಯಿದ್ರು. ಆವಾಗ ತುಂಬ ಕೆಲಸ ಎಲ್ಲ ಮಾಡ್ಕೊಡ್ತಾಯಿದ್ರು. ನಾನು ನನ್ನ ಕೈಲಿ ಕೆಲಸನೇ ಮಾಡಿಸ್ತಾ ಇರಲಿಲ್ಲ. ಅಂದರೆ ಅವರು ನನಗೆ ಅಂತ ಏನಿಲ್ಲ, ಮಾಮೂಲಿ ನಾರ್ಮಲಾಗಿ ಕೆಲಸ ಎಲ್ಲ ಮಾಡ್ಕೊಡ್ತಾಯಿದ್ರು. ಆವಾಗ ಅವ್ರು ಮಾ ಅವ್ರು ನೋಡಿಬಿಟ್ಟು ನನಗಂತೂ ತುಂಬ ಇಷ್ಟ ಆಯಿತು. ಏನು ಸೂರ್ಯವರು ತುಂಬ ಸುಂದರನೇ ಏನು, ಅವ್ರು ಎಷ್ಟು ಒಳ್ಳೆ ಗುಣ ಅಂದರೆ, ಅಯ್ಯಪ್ಪ ತುಂಬ ಒಳ್ಳೆ ಗುಣ. ಅವರು ತುಂಬ ಕೆಲಸ ಎಲ್ಲ ಮಾಡ್ಕೊಳ್ಳೋದು, ಆಮೇಲೆ ಹೆಲ್ಪಿಂಗ್ ನೇಚರು ತುಂಬ, ಆಮೇಲೆ ವಯಸ್ಸಾದವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳೋದು, ಆಮೇಲೆ ಅವ್ರ ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೊತಾ ಇದ್ರಲ್ಲ ಅಂತ ನನಗನ್ಸ್ತಾ ಇತ್ತು. ಹ್ಞೂ ಹಂಗೆ ಇದ್ರಿದಾರಲ್ಲ ಅತ್ತೆ ಮಾವ, ಅವ್ರನ್ನಂತೂ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು. ನಾನೆಲ್ಲ ಮದುವೆ ಆಗಿಲ್ಲ ಇವ್ರಿಗೆ ಅಂತ ಅಂದ್ಕೊಂಡು ಆ ಥರ ಇದ್ದಿದ್ದು. ಆಮೇಲೆ ಒಂದ್ಸರಿ ಹೇಳಿದಾಗ ನಾನು ಮದುವೆ ಆಗೋದೆ ಅಂತ ರಿಜೆಕ್ಟ್ ಮಾಡಿಬಿಡೋದ, ಆವಾಗ ನನಗಂತೂ ತುಂಬ ಬೇಜಾರಾಗೋಯ್ತು. ಆದರೂ ನಾನು ಕೇಳಿದೆ, ಮದುವೆ ಆದರೂ ಪರವಾಗಿಲ್ಲ, ಮದುವೆಯಾಗಿ ನಾನು ನಿಮ್ಮ ಹೆಂಡ್ತಿಗೇನು ತೊಂದರೆ ಕೊಡಲ್ಲ ಅಂದಿದ್ದಕ್ಕೆ ಇವರು ಇಲ್ಲ, ನಂದಿನಿ ಅವ್ರನ್ನ ತುಂಬ ಪ್ರೀತಿಸ್ತಾ ಇದ್ರು, ಇವಾಗಲೂ ಪ್ರೀತಿಸ್ತಾರೆ. ಅವರು ಅಂದರು ಇಲ್ಲ ನಾನು ಮದುವೆ ಆಗೋಕ್ಕಾಗೋದಿಲ್ಲ ಅಂತ ರಿಜೆಕ್ಟ್ ಮಾಡಿಬಿಟ್ರು. ನಾನು ತುಂಬ ಹತ್ತಿ ಹತ್ತಿ ಸಾಕಾಯಿತು, ತುಂಬ ಬೇಜಾರಲ್ಲಿದ್ದೆ. ಆಮೇಲೆ ಸೂಸೈಡ್ ಮಾಡ್ಕೊಬಿಡೋಣ ಅಂದ್ಕೊಂಡಿದ್ದೆ. ಅಲ್ಲ, ಏನು ಮಾತಾಡ್ತಾ ಇದ್ದೀರಿ ನೀವು? ಹೌದು, ನಿಮಗೆ ಕೇಳಿದ್ರೆ ಕಾಮಿಡಿ ಅನಿಸ್ಬೋದು, ಆದ್ರೂ ನಾನು ಒಂಥರ ಹುಚ್ಚಿ ಥರ ಆಗ್ಬಿಟ್ಟಿದ್ದೆ. ನಿಮಗೆ ಗೊತ್ತಿರುತ್ತೆ, ಒಂದ್ಸಲಿ ಪ್ರೀತಿಲಿ ಬಿದ್ದುಬಿಟ್ರೆ ಎಷ್ಟು ಕಷ್ಟ ಆಚೆ ಬರೋದು ಅಂತ. ಅಯ್ಯೋ ಬಿಡಿ, ಅದರಲ್ಲಿ ಬಿದ್ದು ಏನೇನೋ ಅನುಭವಿಸಿ ಸಾಕಾಗ್ಬಿಟ್ಟಿನಿ. ಅದ್ರಲ್ಲಿ ಬೇರೆ ನನಗೆ ಹೇಳಕ್ಕೆ ಬಂದಿರಾ? ಆಮೇಲೆ ಏನಾದರೂ ಸೂರ್ಯನ ಒಳ್ಳೆ ನಿಮ್ಮ ಲವ್ ಸ್ಟೋರಿ ನೋಡಿ ಚೆನ್ನಾಗೇ ಅದಲ್ಲ. ಅಯ್ಯೋ ಏನು ಚೆನ್ನಾಗಿದೆ ಹೇಳಿ, ನನಗೇನು ಗೊತ್ತಿತ್ತು ಇವ್ರಿಗೆ ಮದುವೆ ಆಗಿದೆ ಅಂತ. ಆವಾಗ ಈ ಕಡೆ ಇವ್ರನ್ನ ಬಿಡೋಕ್ಕೂ ಹೋಗ್ತಾ ಇಲ್ಲ, ಈ ಕಡೆ ಮದುವೆ ಆಗಕ್ಕೆ ಹೋಗ್ತಾ ಇಲ್ಲ ಅನ್ನಂಗೆ ಆಗ್ಬಿಡ್ತು. ಆಮೇಲೆ ಏನೋಪ್ಪ, ಒಂದಿನ ಆಂಟಿ ಬಂದರು. ಆಂಟಿ ಬಂದುಬಿಟ್ಟು ಸು ನನ್ನ ಮಗುನ ಮದುವೆ ಆಗ್ತೀಯಾ ಅಂತ ಕೇಳಿದ್ರು. ನನಗಂತೂ ಶಾಕೇ ಆಗ್ಬಿಡೋದಾ. ನಾನು ಮೊದಲು ಆಂಟಿ ಅಂತಿದ್ದೆ ಅತ್ತೆನ. ಆವಾಗ ಇದೇನು ಈ ಥರ ಅಂತಾರಲ್ಲ ಅಂತ ಅಂದಿದ್ದಕ್ಕೆ ನಾನು ನನ್ನ ನಾನು ಇಷ್ಟಪಟ್ಟಿದ್ದೆಲ್ಲನೂ ಹೇಳಿಬಿಟ್ಟೆ. ಅವ್ರಿಗಂತೂ ತುಂಬ ಖುಷಿ ಆಯಿತು. ಸೂರ್ಯ ಅವ್ರು ಹೆಂಗೆ ಒಪ್ಕೊಂಡ್ರೋ ಏನೋ ಗೊತ್ತಿಲ್ಲ. ಆಮೇಲೆ ಅತ್ತೆ ಒಪ್ಕೊಂಡು ಹೋದ್ಮೇಲೆ ಅವ್ರು ಸೂರ್ಯ ಅವ್ರು ಬಂದರು. ಬಂದುಬಿಟ್ಟು ನಿ ಮದುವೆ ಆಗಕ್ಕೆ ಇಷ್ಟನಾ ಅಂತ ಕೇಳಿದ್ರು. ನನಗೇನು, ನಾನು ತುಂಬ ಪ್ರೀತಿಸ್ತಾ ಇದ್ನಲ್ಲ, ಹೌದು ಅಂತ ಹೇಳಿಬಿಟ್ಟೆ. ಆವಾಗ ಹೋಗಿ ಸಿಂಪಲಾಗಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಡು ಬಂದ್ವಿ. ಏನೋ ಮೋಸ್ಟ್ಲಿ ನಂದಿನಿ ಅವ್ರ ಮನೇಲಿ ಏನೋ ಗಲಾಟೆ ಮಾಡಿದ್ರು ಅನಿಸುತ್ತೆ, ಅದೇ ಕೋಪದಲ್ಲಿದ್ರಲ್ಲ. ಆಮೇಲೆ ಅವಳು ನಂದಿನಿಗೆ ಡಿವೋರ್ಸ್ ಕೂಡ ಫುಲ್ಲು ರೆಡಿ ಆಗಿಬಿಟ್ಟಿದ್ರು. ಡಿವೋರ್ಸ್ ನೋಟಿಸ್ನು ಕಳಿಸಿದ್ರು. ಏನೋಪ್ಪ ಟೈಮಲ್ಲಿ ಪ್ರೆಗ್ನೆಂಟ್ ಅಂದ್ಕೊಂಡು ನಂದಿನಿ ಬಂದಳು. ಆಮೇಲೆ ನಾನು ಡಿವೋರ್ಸ್ ತಗೋತೀನಿ ಅಂತಲೂ ಹೇಳಿದ್ದು. ಇನ್ನು ಸ್ವಲ್ಪ ದಿನ ಆದಮೇಲೆ ನಾನು ಡಿವೋರ್ಸ್ ಕೊಡೋಕ್ಕೆ ಇಲ್ಲ, ಏನಾದರೂ ಮಾಡ್ಕೊಳ್ಳಿ ಏನಾದರೂ ಮಟ್ಟಿ ಅಂತ ಜಗಳ ತೆಗೆದ್ಬಿಟ್ಲು. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಆದಮೇಲೆ ಅವಳು ಸ್ವಲ್ಪ ಬದಲಾದ್ಲು, ಸ್ವಲ್ಪ ಚೇಂಜ್ ಆದ್ಲು. ಮೊದಲಿರೋ ಥರ ಇದ್ಲಲ್ಲ, ಆ ಥರ ಒರ್ಟು ಒರ್ಟಾಗಿ ಆಡ್ತಿರ್ಲಿಲ್ಲ, ಸ್ವಲ್ಪ ಬದಲಾದ್ಲಲ್ಲ. ಆಮೇಲೆ ಸುಮ್ಮನೆ ಆದ್ವಿ ಇವಾಗ. ಅಲ್ಲ ನಂದಿನಿಗೆ ಪಾಪು ಇತ್ತಲ್ಲ ಅದು, ಹೌದು ಅಂತ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ವಿ. ಆಮೇಲೆ ಸೂರ್ಯ ಅವರೆಲ್ಲ ಅಷ್ಟೇ ಒಳ್ಳೊಳ್ಳೆ ಮೆಡಿಷನ್ಸ್ ಎಲ್ಲ ಕೊಡಿಸೋದು, ಟ್ಯಾಬ್ಲೆಟ್ ಎಲ್ಲ ಕೊಡಿಸೋದು. ಆಮೇಲೆ ಚೆನ್ನಾಗಿರೋ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸ್ತಾಯಿದ್ರು. ಆದ್ರೂ ಯಾಕೋ ಮಗು ಡೆವಲಪ್ ಆಗಿಲ್ಲ, ತುಂಬ ವೀಕ್ ಇದೆ, ಎಲ್ಲ ಪ್ರಾಣಕ್ಕೆ ಅಪಾಯ ಇದೆ ಅಂತ ಹೇಳಿಬಿಟ್ರು. ನಂದಿನಿ ಪ್ರಾಣಕ್ಕೆ ಅಪಾಯ ಇದೆ ಅಂತ ಹೇಳಿದ್ರಲ್ಲ, ನಂದಿನಿ ಹಂಗಿದ್ರು ಬೇಡ ಪಾಪು ಬೇಕೇ ಬೇಕು ಅಂತ ಇದ್ರಂತೆ. ಆದರೆ ಸೂರ್ಯ ಅವರು ಅವ್ರ ಜೀವ ಹೋದ್ಮೇಲೆ ಆ ಪಾಪು ನಮೇಲೆ ಚೆನ್ನಾಗೂ ಇರೋದಿಲ್ಲ, ಪಾಪುಗೋಸ್ಕರ ಏನಾದರೂ ವೆಯ್ಟ್ ಮಾಡಿದ್ರೆ ಪಾಪುನೂ ಚೆನ್ನಾಗಿರೋದಿಲ್ಲ, ಅವಳು ಚೆನ್ನಾಗಿರೋದಿಲ್ಲ, ಎರಡನ್ನೂ ಕಳ್ಕೊಳಕ್ಕಾಗೋದಿಲ್ಲ. ಇವಾಗಾದರೆ ಯಾವುದಾದ್ರೂ ಒಂದು ಕಳ್ಕೊಳಕ್ಕಾಗ್ಬೋದು ಅಂತ ಹೇಳ್ಬಿಟ್ಟು ಪಾಪು ತೆಗೆಸ್ಬಿಟ್ರು. ಆವಾಗಲಿಂದನೇ ಅವಳು ಒಂದು ಸ್ವಲ್ಪ ಒಳ್ಳೆಯವಳಾಗಿದ್ದು. ಅಲ್ಲಿವರೆಗೂ ತುಂಬ ಒಂಥರ ಕೆಟ್ಟ ಕೆಟ್ಟವಳಾಗ್ತಾಯಿದ್ಲು. ಇವಾಗಲೂ ಏನೋ ಅಷ್ಟೇನು ಬದಲಾಗಿಲ್ಲ, ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಅಷ್ಟೇ. ರುಕ್ಮಿಣಿ ಹೀಗೆ ಯಾಕೆ ಹಿಂಗಂದು? ಮೊದಲು ನೋಡಿಡ್ಬೇಕಾಗಿತ್ತು, ಮೊದಲು ಹೋಲ್ಸ್ಕೊಂಡ್ರೆ ಬದಲಾಗಿರೋದಕ್ಕೆ ಈಗ ಇವಳು ನಂದಿನಿಂದ ಅಲ್ಲ.
ಅಲ್ಲಾಗಿರೋದು ಗೊತ್ತಾ? ಅಯ್ಯಪ್ಪ, ಆಗ ನೋಡ್ಬಿಟ್ಟಿದ್ರೆ ಮಾತ್ರ ನೀನು ಏನನ್ನುವ ಬಿಡು, ಈಗ್ಲಾರು ಬದಲಾದ್ಲಲ್ಲ, ಅದೇ ಸಾಕು ಕತೆ. ಹೌದಾ ಹೌದಾ? ಅಯ್ಯಪ್ಪ, ಇದನ್ನ ನೆನ್ಸ್ಕೊಳ್ಳೋದು ಬೇಡ, ಹೇಳೋದು ಬೇಡ ನಮಗೆ. ಅದು ನೆನ್ಸ್ಕೊಬಿಟ್ರೆ ಈಗಲೂ ಭಯ ಆಯ್ತದೆ. ಆರಾಮಾಗಿ ಟೀ ಕುಡಿ, ಆ, ಆರೋದೇನೋ. ಆಮೇಲೆ ಅವ್ವ ಬೈತದೆ ತಾಳು, ತಲೆಗೆ ಬಟ್ಟೆ ಕಟ್ಕೊ ಬಂದ್ಬಿಡ್ತೀನಿ, ಸಂಜೆ ಗಂಟೆ ಹಿಂಗೆ ನಿಂತಿರ್ತೀನಿ ಅಂತ ಬೈತದೆ. ಹೌದೌದು, ಆಂಟಿ ಬೈತಾರೆ ಅಲ್ವಾ? ಆಂಟಿಗಿಂತ ಅಜ್ಜಿ ಕಡ್ರೆ ಇನ್ನೂ ಬೈದ್ಬಿಡ್ತಾರೆ. ಹೋಗಿ ಮೊದಲು ತಲೆ ಬಟ್ಟೆ ಕಟ್ಕೊ ಬನ್ನಿ, ಶೀತ ಆಗ್ಬಿಡುತ್ತೆ ಅಂತ ಬೈತಾ ಇದ್ದಾರೆ. ಇಲ್ಲ, ಸೂರ್ಯನಿಗೆ ಫೋನ್ ಮಾಡಬೇಕು ತಾನೆ ನೀವು ಬನ್ನಿ ಅಂತ ಬೀಗ್ರೂಟಕ್ಕೆ. ಆಮೇಲೆ ನಾಳೆಗೆ ಬರ್ತೀನಿ ಅಂದವರು ಇನ್ನೂ ಏನು ಸದ್ದುವಿಲ್ಲ, ಏನೂ ಇಲ್ಲ. ಬೀಗ್ರೂಟಿಗೆ ಕರೆಕ್ಟಾಗಿ ಹಾಜರಾಗ್ಬಿಡ್ತಾರೆ, ನಮ್ಗೆ ಕರ್ಕೊ ಹೋಗ್ತಾರೆ. ಏ ನೀವೆಲ್ಲಿಗೆ ಹೋದ್ರಿ? ಸೂರ್ಯನ ಬಂದ ತಕ್ಷಣ ಹೋದಿರಾ? ಸೂರ್ಯನವರೆಲ್ಲ ಉಳ್ಕೊಳ್ಳಿ ಇಲ್ಲೇ, ಇದೆಲ್ಲ ಚೆನ್ನಾಗಿದೆ. ಏ ಸುಮ್ಮನಿರಿ, ಇನ್ನೊಂದಿನ ಯಾವಾಗಲಾದ್ರೂ ಬರ್ತೀವಿ. ಮುಂದುವರಿಯುವುದು. ಹಂಗೆ ವೀಡಿಯೋ ಹಂಗೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.